ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ರಾವಣನ ಉಪಟಳಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು ಆವಾಗಲೇ ಹೇಳ್ದಂಗೆ ರಾವಣ ಮತ್ತು ಕುಬೇರ ಇಬ್ರು ಅಣ್ಣ ತಮ್ಮಂದ್ರು ಅಂತ. ಕುಬೇರ ಅವನು ತಪಸ್ಸು ಮಾಡಿಬಿಟ್ಟು ಬ್ರಹ್ಮನಿಂದ ಪುಷ್ಪಕ ವಿಮಾನವನ್ನ ಪಡೆದಿರ್ತಾನೆ. ಆ ಪುಷ್ಪಕ ವಿಮಾನ ಯಾವ ರೀತಿ ಇರುತ್ತೆ ಅಂತ ಅಂದ್ರೆ, ಎಷ್ಟು ಜನನ ಬಂದ್ ಅದ್ರಲ್ಲಿ ಕೂತ್ಕೊಂಡ್ರು ಕೂಡ ಅಲ್ಲಿ ಒಂದ್ ಸೀಟ್ ಖಾಲಿ ಇರುತ್ತೆ. ಅಂದ್ರೆ ಅಷ್ಟು ದೊಡ್ಡ ವಿಮಾನ ಅದು. ಹಾಗಾಗಿನೇ ರಾಮ ಇದು ಯುದ್ಧ ಎಲ್ಲ ರಾಮ ರಾವಣ ಯುದ್ಧ ಮುಗಿದ ನಂತರ ಕಪಿ ಸೈನ್ಯವನ್ನೆಲ್ಲ ಅದ್ರೊಳಗೆ ತುಂಬಿಸ್ಕೊಂಡೋಗಿ ಅವ್ರ ಹೆಂಡತಿರ್ನೆಲ್ಲ ತುಂಬಿಸ್ಕೊಂಡು ಹೋಗಿ ಅವನು ಅಯೋಧ್ಯೆಗೆ ಹೋಗಿರ್ತಾನೆ. ಸೊ ಅಷ್ಟು ದೊಡ್ಡದಾದಂಥ ವಿಮಾನ. ಆ ವಿಮಾನನ ಈ ರಾವಣ ಅಪಹರಿಸ್ಬಿಟ್ಟಿರ್ತಾನೆ. ಅಪಹರಿಸ್ಬಿಟ್ಟು ಅದು ಆ ವಿಮಾನ ತಗೊಂಡು ಎಲ್ಲ ಕಡೆ ಯುದ್ಧಕ್ಕೆ ಹೋಗೋಂಥದ್ದು. ಅಷ್ಟು ಒಂದು ಉತ್ಸುಕತೆ ಅವನಿಗೆ ಯುದ್ಧ ಮಾಡೋದು ಅಂತ ಅಂದ್ರೆ, ನಾನು ಗ್ರೇಟು ಅಂತ ತೋರ್ಸ್ಕೊಳ್ಬೇಕು ಅಂತ, ನಾನೇ ಎಲ್ಲರಿಗಿಂತ ಬಲಶಾಲಿ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋಗೋದು, ಎಲ್ಲರಿಗೂ ಯುದ್ಧಕ್ಕೆ ಕರೆಯೋದು, ಯುದ್ಧ ಮಾಡೋದು, ಹಿಂಸೆ ಕೊಡೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು ಅವನಿಗೆ. ಆ ರೀತಿಯಾಗಿನೇ ಅವನು ದಂಡಕಾರಣ್ಯ ಕೂಡ ಭಾರತದ ದಂಡಕಾರಣ್ಯನ ಕೂಡ ವಶಪಡಿಸ್ಕೊಂಡಿದ್ದು ಅವನು ಅದೇ ರೀತಿಯಾಗಿ ಯುದ್ಧ ಮಾಡಿ ಮಾಡಿನೇ. ಹಾಗಾಗಿನೇ ಆ ಒಂದು ಯುದ್ಧದಲ್ಲಿನೇ ಶೂರ್ಪನಖಿ ಗಂಡ ಕೂಡ ಸತ್ತೋಗಿದ್ದಂಥದ್ದು. ಹಾಗೆ ಇರ್ಬೇಕಾದ್ರೆ ಅವನು ಗಾದಿ ಗಯ ಅಂತ ಅವರೆಲ್ಲ ಭಕ್ತರು, ಅವ್ರನ್ನ ಕೂಡ ಬಿಡದೆ ಅವ್ರ ಜೊತೆನೂ ಕೂಡ ಯುದ್ಧ ಮಾಡಿರ್ತಾನೆ. ಹಾಗೆ ಅವನು ಒಂದ್ಸಲ ಕಾರ್ತವೀರ್ಯಾರ್ಜುನ ಅವನಿಗೆ ಸಹಸ್ರಬಾಹು ಒಂದು ಶ್ಲೋಕ ಇದೆ. ಕಾರ್ತವೀರ್ಯಾರ್ಜುನ ನಾಮ ಸಹಸ್ರಬಾಹು ತಸ್ಯ ಸ್ಮರಣ ಮಾತ್ರೇನ ನಷ್ಟವಸ್ತು ಉಪಲಭ್ಯತೆ ಅಂತ. ಅಂದ್ರೆ ಈ ಒಂದು ಸ್ತೋತ್ರ ಹೇಳೋದ್ರಿಂದ ನಾವೇನಾದ್ರೂ ಒಂದು ಕಳೆದಿರುವ ವಸ್ತುಗಳು ಸಿಕ್ಕುತ್ತೆ ಅಂತ. ಅಂದ್ರೆ ಅವನು ಅಷ್ಟೊಂದು ಭಗವದ್ ಭಕ್ತ ಕೂಡ ಆಗಿರ್ತಾನೆ ಅವನು, ಅಷ್ಟೊಂದು ಬಲಶಾಲಿ ಕೂಡ ಆಗಿರ್ತಾನೆ. ಅವನ ಹತ್ರ 1000 ಬಾಹುಗಳಿರುತ್ತೆ. ಅವನೊಂದ್ಸಲ ಜಲಕ್ರೀಡೆ ಆಡ್ಬೇಕಾದ್ರೆ ಆ 1000 ಬಾಹುಗಳನ್ನ ಇದು ಅಣೆಕಟ್ಟು ರೀತಿ ಕಟ್ಕೊಂಡು ಜಲಕ್ರೀಡೆ ಆಡ್ತಾ ಇರ್ತಾನೆ. ಅಂತ ಸಮಯದಲ್ಲಿ ಈ ಒಂದು ಬದಿನಲ್ಲಿ ರಾವಣ ಲಿಂಗವನ್ನ ಮರಳಿನಿಂದ ಮಾಡ್ಬಿಟ್ಟು ಪೂಜೆ ಮಾಡ್ತಿರ್ತಾನೆ. ಅದೇನಾಗುತ್ತೆ, ಇವನು ತನ್ನ ಬಾಹುನ ಬಿಟ್ಬಿಡ್ತಾನೆ, ತೆಗೆದು ಬಿಡ್ತಾನೆ. ತೆಗೆದ ತಕ್ಷಣ ಏನಾಗುತ್ತೆ, ನೀರಿಂದಾಗಿ ಇವನು ಮಾಡಿದಂತ ಲಿಂಗ ಕೊಚ್ಚೋಗ್ಬಿಡುತ್ತೆ. ಅಲ್ಲಿ ಅವನ ಜೊತೆ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲೂ ಕೂಡ ಇವನು ಸೋಲ್ತಾನೆ ರಾವಣ. ಅವನು ಕೂಡ ಇದು ಅವಧ್ಯನಾಗಿರ್ತಾನೆ, ಇವನು ಅವಧ್ಯನಾಗಿರ್ತಾನೆ. ಹಾಗಾಗಿ ಇವನು ರಾವಣ ಬಿಟ್ಟು ಕಳಿಸ್ಬಿಡ್ತಾನೆ ಇದು ಕಾರ್ತವೀರ್ಯಾರ್ಜುನ ಅವನ್ನ.
ಅಷ್ಟು ಬಲಶಾಲಿಯಾಗಿದ್ರು ಕೂಡ ಅವನ್ ಕೊಲ್ಬೋದಾಗಿತ್ತು, ಕೊಲ್ಲದೆ ಅವನು ಬಿಟ್ಟು ಕಳಿಸ್ತಾನೆ. ಯಾಕಂದ್ರೆ ಅವನು ಅವಧ್ಯ, ಇವನು ಅವಧ್ಯ. ಹಾಗೆ ಈ ರೀತಿಯಾಗಿ ಅವನು ಯುದ್ಧ ಮಾಡ್ತಾ ಸೂರ್ಯವಂಶದ ಹಿರಿಯರಾಗಿದ್ದ ಅನರಣ್ಯ ಅಂತ, ಈ ರಾಮನ ಆನ್ಸೆಸ್ಟರ್ ಅಂತ ಹೇಳ್ತೀವಲ್ಲ, ಹಿಂದೆ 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 ತುಂಬಾ ಹಿರಿಯ ರಾಮನ ವಂಶದವರು ಅವರು. ಅವರು ಅನರಣ್ಯ ರಾಜ, ಅವ್ರು ಕೂಡ ತುಂಬಾ ಬಲಶಾಲಿ. ಅವರು ಅಯೋಧ್ಯೆಯಲ್ಲಿ ಆಳ್ತಾ ಇರುವಂತ ಸಮಯದಲ್ಲಿ ಏನು ನೀನ್ ಮೆರಿತಿದ್ಯಾ, ನಿನ್ ಜೊತೆ ಯುದ್ಧ ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಅನರಣ್ಯನ ಜೊತೆನೆ ಯುದ್ಧ ಮಾಡ್ತಾನೆ. ಅನರಣ್ಯನ್ ಯುದ್ಧ ಮಾಡ್ಬಿಟ್ಟು ಅನರಣ್ಯನ ಬೀಳಿಸಿ ಅವನ್ ತಲೆ ಮೇಲೆ ನಿಂತ್ಕೊಂಡ್ಬಿಟ್ಟು ಅಟ್ಟಹಾಸ ಮೆರಿತಾನೆ. ಆ ಸಮಯದಲ್ಲಿ ಅನರಣ್ಯ ಒಂದು ಶಾಪ ಕೊಡ್ತಾನೆ, ನೀನು ನನ್ನ ವಂಶದಲ್ಲಿ ಹುಟ್ಟುವ ಒಬ್ಬನಿಂದಾಗಿಯೇ ನೀನು ಕೊಲ್ಲಲ್ಪಡ್ತೀಯಾ ಅಂತ ಹೇಳ್ಬಿಟ್ಟು ಒಂದು ಶಾಪ ಕೊಡ್ತಾನೆ. ಅವನಿಂದ ಒಂದು ಶಾಪ ಇವನಿಗೆ ಬಂದಿರುತ್ತೆ. ಹಾಗೆ ಮುಂದೆ ರಂಭೆ ಒಂದ್ಸಲ ಏನ್ ಮಾಡ್ತಾಳೆ, ಆಕೆ ಕುಬೇರನ್ ಮಗ ನಳ ಕುಬೇರ ಅಂತ ಹೇಳ್ಬಿಟ್ಟು ಅವನ ಪ್ರೇಯಸಿಯವಳು, ಅವನ ಹುಡ್ಕೊಂಡು ಅವನ ಹತ್ರ ಹೋಗ್ತಾ ಇರ್ತಾಳೆ. ಅಂತ ಸಮಯದಲ್ಲಿ ಇವನು ಅವಳನ್ನ ಹಿಡ್ದೆ ಎಳ್ದಾಡ್ತಾನೆ. ಆ ಟೈಮ್ ಆವಾಗ ಆ ರಂಭೆ ಕೂಡ ಒಂದು ಅವಳು ಹೇಳ್ತಾಳೆ ಫಸ್ಟೇ, ನೋಡು ಕುಬೇರ ನಿಮ್ಮ ಅಣ್ಣ, ನಿಮ್ಮ ಅಣ್ಣನ ಸೊಸೆ ಅಂದ್ರೆ ನಾನು ನಿನ್ಗೂ ಸೊಸೆ ಅಲ್ವಾ, ಬಿಟ್ಬಿಡು ಅಂತ ಕೇಳ್ತಾಳೆ. ಇವನು ಕೇಳೋದಿಲ್ಲ, ಹಿಡ್ದೆ ಎಳ್ದಾಡಿ ಅವಳು ಬಲಾತ್ಕರಿಸ್ತಾನೆ. ಅವಾಗ ಅವಳು ಕೂಡ ಶಾಪ ಕೊಡ್ತಾಳೆ, ನಿನ್ಗೆ ಒಂದು ಹೆಣ್ಣೆ ನಿನ್ನ ಸಾವಿಗೆ ಕಾರಣ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ಶಾಪ ಕೊಡ್ತಾಳೆ ಆಕೆ ಕೂಡ. ಹಾಗೆ ವೇದವತಿ ಅಂತ ಆಕೆ ಸಾಕ್ಷಾತ್ ಲಕ್ಷ್ಮಿಯ ಅವತಾರನೇ ಆಗಿರ್ತಾಳೆ. ಅವಳು ನಾರಾಯಣನ ಪಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ತಪಸ್ ಮಾಡ್ತಾ ಇರ್ತಾಳೆ ಹಿಮಾಲಯದಲ್ಲಿ. ಆವಾಗ ಅವಳನ್ನ ಕೂಡ ಇವನು ಬಲಾತ್ಕರಿಸಕ್ ಹೋಗ್ತಾನೆ. ಆಕೆ ಕೂಡ ಇವನಿಗೆ ಶಾಪ ಕೊಡ್ತಾಳೆ. ಆಕೆನೆ ಮುಂದೆ ಸೀತೆ ಆಗೋದು. ಆಕೆ ಶಾಪ ಏನ್ ಕೊಡ್ತಾಳೆ ಅಂದ್ರೆ, ನೀನು ಯಾರನ್ನಾದ್ರೂ ಬಲಾತ್ಕರಿಸಿದರೆ, ಯಾವ ಹೆಣ್ಣನ್ನಾದ್ರೂ ಆಕೆಯಾಗೇ ಒಲಿದು ಬಂದ್ರೆ ಓಕೆ, ಆಕೆಯನ್ನ ನೀನು ಬಲಾತ್ಕರಿಸಿದೆ ಅಂತ ಅಂದ್ರೆ ನಿನ್ ತಲೆ ಸಾವಿರ ಹೋಳಾಗತ್ತೆ ಅಂತ ಆಕೆದೊಂದು ಶಾಪ ಇವನಿಗಿರುತ್ತೆ. ಹಾಗಾಗಿ ಇವನು ಸೀತೆನ ಮುಟ್ಟಿರೋದಿಲ್ಲ. ಒಂದ್ ವರ್ಷ ಟೈಮ್ ಕೊಡ್ತೀನಿ ನಿನಗೆ, ನೀನಾಗ್ ನೀನೇ ಬರ್ಬೇಕು, ಬರ್ಲಿಲ್ಲ ಅಂತ ಅಂದ್ರೆ ಬಲಾತ್ಕರಿಸ್ತೀನಿ ಅಂತ ಹೇಳಿಲ್ಲ ಅವನು. ಈ ರಾಕ್ಷಸಿಯರೆಲ್ಲ ಇರ್ತಾರಲ್ಲ ಅವ್ರಿಗೆ ನೀನ್ ಆಹಾರ ಆಗ್ತೀಯ ಅಂತ ಹೇಳಿರ್ತಾನೆ. ಅಂದ್ರೆ ಆ ರೀತಿಯಾದ ಹೆಣ್ಮಕ್ಳನ್ನು ಯಾರನ್ನೂ ಬಿಡಲ್ಲ, ಎತ್ಕೊಂಡು ಹೋಗೋದೇ ಒಂದು ಒಂದು ಅಟ್ಟಹಾಸ ಮೆರೆಯೋದು, ಎತ್ಕೊಂಡು ಹೋಗೋದು, ಯುದ್ಧ ಮಾಡೋದು, ಈ ತರದೇ ಒಂದು ಒಂದು ಅದು ಒಂದ ಆ ತರ ಒಂದಾದ್ರೆ, ಮತ್ತೆ ಇನ್ನು ಒಂದ್ಸಲ ಈಶ್ವರ ತಾಯಿ ಈಶ್ವರನ ಪೂಜೆ ಮಾಡಕ್ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾಗ, ಯಾಕೆ ನೀನೆಲ್ಲ ಹೋಗ್ತೀಯಾ, ಬಾ ನಿನ್ಗೆ ನಾನು ಕೈಲಾಸ ಪರ್ವತನೇ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಕೈಲಾಸ ಪರ್ವತನ ನಾನು ಅಷ್ಟು ಗ್ರೇಟ್ ಅಂತ ಅವನು, ಪುಲಸ್ತ್ಯರ ಮೊಮ್ಮಗ ನಾನು, ನನ್ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಅವನು ಅದನ್ನ ಕೈಲಾಸ ಪರ್ವತನ ಎತ್ತಕ್ ಹೋಗ್ ಅಲ್ಲಾಡಿಸ್ತಾನೆ. ಆಗ ಪಾರ್ವತಿ, ಏನ್ ಸ್ವಾಮಿ ನಿಮ್ ಭಕ್ತ ಅಂತ ಹೇಳ್ತೀರಾ, ನೋಡಿ ಅವ್ನ್ ಭಕ್ತ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ. ಆಗ ಈಶ್ವರ ಏನ್ ಮಾಡ್ತಾನೆ, ತನ್ನ ಒಂದ್ ಬೆಟ್ಟಿನಿಂದ ಒತ್ತುತ್ತಾನೆ. ಒತ್ತಿದ ತಕ್ಷಣ ಅದು ಅವನ್ ಬೆರಳು ಸಿಕ್ಕಾಕೊಂಡ್ಬಿಡ್ತಾನೆ. ಸಿಕ್ಕಾಪಟ್ಟೆ ಅಳ್ತಾನಂತೆ. ಅಳ್ತಾನೆ ಅಳ್ತಾನೆ ಅಂದ್ರೆ ವರ್ಷಾನ್ಗಟ್ಲೆ ಅಳ್ತಾನಂತೆ. ಆವಾಗ ಪುಲಸ್ತ್ಯರೇ ಬರೋದು, ಬಂದ್ಬಿಟ್ಟು ಈಶ್ವರನ ಹತ್ರ ನನ್ ಮೊಮ್ಮಗನ್ನ ಬಿಟ್ಬಿಡಪ್ಪ ದಯವಿಟ್ಟು ಅಂತ ಹೇಳ್ಬಿಟ್ಟು ಪುಲಸ್ತ್ಯರು ರಿಕ್ವೆಸ್ಟ್ ಮಾಡಿದ್ರಿಂದ ಈಶ್ವರ ಮೊಮ್ಮಗನ್ನ ಬಿಟ್ಟು ಕಳಿಸ್ತಾನೆ. ಇದು ಒಂದಾದ್ರೆ ಮತ್ತೆ ಇನ್ನೊಂದ್ಸಲ ಅವ್ನ್ ಬರ್ತಾನೆ ಆತ್ಮಲಿಂಗ ಕೇಳೋದಿಕ್ಕೆ ಅಂತ ಹೇಳ್ಬಿಟ್ಟು ಈಶ್ವರನ ಹತ್ರ ತಪಸ್ಸು ಮಾಡ್ಬಿಟ್ಟು, ಈಶ್ವರನ ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ. ಪಾರ್ವತಿ ಬಹಳ ಸುಂದರವಾಗಿರ್ತಾಳಲ್ಲ, ಇವನು ನನ್ಗೆ ಪಾರ್ವತಿನೇ ವರವಾಗಿ ಕೇಳ್ಬಿಡ್ತಾನೆ. ಈ ರೀತಿ ಅವನು ಪಾರ್ವತಿನೇ ವರವಾಗಿ ಕೇಳಿದ್ದು ಕೇಳಿದಾಗ ಈಶ್ವರ ಆಯ್ತು ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಅವನಿಗೆ ಗೊತ್ತು ಈಶ್ವರ ಏನ್ ಮಾಡ್ಬೇಕು ಅನ್ನೋದು ಕೂಡ ಆತನ್ಗೆ ಗೊತ್ತಲ್ಲ. ನಾರದರು ಹೋಗ್ಬಿಟ್ಟು ರಾಮ ಇವಳನ್ನ ಪಾರ್ವತಿನ ತನ್ನ ಹಿಂದೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಂದ್ರೆ ರಾವಣ ಮುಂದೆ ಹೋಗ್ತಿರ್ತಾನೆ, ಪಾರ್ವತಿ ಹಿಂದೆ ಹೋಗ್ತಿರ್ತಾಳೆ. ಅವಾಗ ಹೋಗ್ಬಿಟ್ಟು ನಾರದ ರಾವಣನ ಹತ್ರ, ನೀನ್ ಯಾರನ್ನ ಕರ್ಕೊಂಡು ಹೋಗ್ತಾ ಇದೀಯ ಅಂತ ನೋಡಿದ್ಯಾ, ಒಂದ್ಸಲ ಹಿಂತಿರುಗ್ ನೋಡು ಅಂತ ಹೇಳ್ತಾನೆ. ಇಲ್ಲ ನಾನ್ ಪಾರ್ವತಿನೇ ಕರ್ಕೊಂಡು ಹೋಗ್ತಾನೆ, ನೀನ್ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಾನೆ. ಇಲ್ಲ ಒಂದ್ಸಲ ಹಿಂತಿರುಗ್ ನೋಡಕ್ಕೆ ನಿನ್ಗೆ, ನೋಡಿ ಹಿಂದೆ ಅಂತ ಹೇಳ್ತಾನೆ. ಹಿಂದೆ ತಿರುಗ್ ನೋಡಿದಾಗ ಅಲ್ಲಿ ಆಕೆ ಕಾಳಿ ರೂಪದಲ್ಲಿ ಇರ್ತಾಳೆ, ರುಂಡಮಾಲಿಯಾಗಿರ್ತಾಳೆ, ಕಪ್ಪಗಿರ್ತಾಳೆ, ಕಣ್ಣೆಲ್ಲ ಕೆಂಪಾಗಿರುತ್ತೆ. ಇದನ್ನೆಲ್ಲ ನೋಡಿದ ತಕ್ಷಣ ಅವನ್ಗೆ ನಾನ್ ಮೋಸ ಹೋಗ್ಬಿಟ್ಟೆ ಅಂತ ಓಡ್ ಹೋಗ್ತಿರ್ತಾನೆ. ಓಡ್ ಹೋದಂತ ಸಮಯದಲ್ಲಿ ಅವನಿಗೆ ಅಲ್ಲಿ ಮಯನ ಮಗಳು ಕಾಣಿಸ್ತಾಳೆ. ಅವಳೇ ಮಂಡೋದರಿ. ಬಹಳ ಸುಂದರವಾಗಿರ್ತಾಳೆ. ಆಕೆ ಕೂಡ ಪಾರ್ವತಿಯಷ್ಟೇ ಸುಂದರವಾಗಿರ್ತಾಳೆ. ಇವನ್ ಅವಳೇ ಪಾರ್ವತಿ ಅನ್ಕೊಂಡ್ಬಿಡ್ತಾನೆ. ಅವಳೇ ಪಾರ್ವತಿ ಅಂತ ಅನ್ಕೊಂಡ್ಬಿಟ್ಟು ಅವನ ಹತ್ರ ಮತ್ತೆ ನನ್ಗೆ ಇವಳನ್ನ ಮಯನ ಹತ್ರ ಹೋಗ್ಬಿಟ್ಟು ಮದುವೆ ಮಾಡ್ಕೊಡು ಅಂತ ಹೇಳ್ತಾನೆ. ಅವಳೇ ಪಾರ್ವತಿಯನ್ನ ಒಂದು ಇಮ್ಯಾಜಿನೇಷನ್ ಅಲ್ಲೇ ಇರ್ತಾನೆ ಅವನು. ಹೀಗೆ ಈ ತರ ಹಲವಾರು ಉಪಟಳಗಳನ್ನ ಅವನು ಒಂದಲ್ಲ ಎರಡಲ್ಲ ಅಷ್ಟೊಂದೆಲ್ಲ ಮಾಡಿದಾಗ ಅವನಿಗೆ ಅವನೇ ಅದನ್ನ ಯುದ್ಧಕಾಂಡದಲ್ಲಿ ನೆನಪು ಮಾಡ್ಕೊಳ್ತಾನೆ. ನಾನು ಈ ತರ ಎಲ್ಲ ಮಾಡಿರೋದ್ರಿಂದ ಕುಬೇರನ ಕೋಪಕ್ಕೆ ಗುರಿಯಾಗಿದ್ದೀನಿ, ನಾನು ಈಶ್ವರನ ಕೋಪಕ್ಕೂ ಗುರಿಯಾಗಿದ್ದೀನಿ, ನನ್ಗೆ ಅನರಣ್ಯ ಕೂಡ ಶಾಪ ಕೊಟ್ಟಿದ್ದಾನೆ, ವೇದವತಿ ಕೂಡ ಶಾಪ ಕೊಟ್ಟಿದ್ದಾಳೆ, ರಂಭ ಕೂಡ ಹಿಂಗ್ ಮಾಡಿದಾಳೆ ಅಂತೆಲ್ಲ ಹೇಳ್ಬಿಟ್ಟು ಅವನು ಒಂದು ನೆನಪು ಮಾಡ್ಕೊಳ್ತೇನೆ, ನಾನು ಯಾತಕ್ಕೆ ಈ ರೀತಿಯಾಗಿ ನಾನು ಯುದ್ಧದಲ್ಲಿ ಹಿನ್ನಡೆ ಆಗ್ತಾ ಇದೆ ನನ್ಗೆ ರಾಮನ್ ಜೊತೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಯೋಚನೆ ಮಾಡ್ತಾನೆ. ಯುದ್ಧಕಾಂಡದಲ್ಲಿ ಇದನ್ನೆಲ್ಲ ನೆನೆಸ್ಕೊಳ್ತಾನೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಎಪಿಸೋಡ್ನಲ್ಲಿ ಕೈಕೇಯಿ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ಸ್ವಲ್ಪ ದೊಡ್ಡದಾಗೋಯ್ತು, ಮುಂದೆ ಸ್ವಲ್ಪ ಸಣ್ಣದಾಗೆ ಹೇಳೋಣ ಕೈಕೇಯಿ ಬಗ್ಗೆ. ಹರಿ ಓಂ.